ದಿನಗಳಲ್ಲಿ ದೆಹಲಿಗೆ ಹೋಗಬಹುದು ಅಂತ ಚರ್ಚೆ ಕೂಡ ಆಗ್ತಾ ಇದೆ.
ಎಲ್ಲ ಸಮುದಾಯದವರೊಂದಿಗೆ ಹೋಗಿ ಹೈಕಮಾಂಡ್
ಏನಾಗಬಹುದು?
ಇಲ್ಲ, ನಾವು ನಾವು ಹೋಗಿ ಅವ್ರಿಗೆ ಸಜೆಸ್ಟ್ ಮಾಡಿದ್ವಿ, ಹೋಗಿ
ನಾಯಕರ ಜೊತೆ ಚರ್ಚೆ
ಹಾಂ ಸರ್.
ನಿಮ್ದು ಏನಿದೆ ನಿಮ್ಮದು ಹೈಕಮಾಂಡ್ಗೆ ಕನ್ವಿನ್ಸ್ ಮಾಡಿ ಬಾ ಅಂತ ಹೇಳಿದ್ವಿ.
ಹಾಂ ಸರ್.
ಅವ್ರು ಯಾವಾಗ ಹೋಗ್ತಾರೆ, ಯಾವಾಗ ಟೈಮ್ ತೊಗೋತಾರೆ, ಅವ್ರು ಅವ್ರಿಗೆ ಬಿಟ್ಟಿದ್ದು.
ಮತ್ತು ಅವರೇ
ಹೋಗಂತ
ಸರ್ ರಾಜಣ್ಣ
ಹೋಗ್ಬೋದು.
ಮೊದಲು ಹೋಗಿ ಕನ್ವಿನ್ಸ್ ಮಾಡಿ ಬರಬೇಕು. ಏನು ಗೊಂದಲ ಆಗಿದೆ, ಏನೋ ಅದು ಸಮಸ್ಯೆ ಆಗಿದೆ ಅಂತ ಫಸ್ಟ್ ಅವರು ಕನ್ವಿನ್ಸ್ ಮಾಡಿ ಬಂದ ಮ್ಯಾಗೆ ಮುಂದಿಂದು ಪರಿಹಾರ.
ಸರ್, ಎಸ್ ಟಿ ಸಮುದಾಯ ಸರ್ ಇದ್ರ ಅರ್ಥ.
ಇಲ್ಲ ಇಲ್ಲ, ಹಂಗೇನಕ್ಕೆ ಸಮುದಾಯವಾರ ಅಂತ ಹೇಳಲಿಕ್ಕೆ ಆಗೋಲ್ಲ. ಆ ಘಟನೆ ಸನ್ನಿವೇಶ ಯಾವಾಗ ಬಂದು
ಅಲ್ಲ, ಶೋಷಿತ ವರ್ಗದ ನಾಯಕರನ್ನ ಏನೋ ಟಾರ್ಗೆಟ್ ಮಾಡ್ತಾ ಇದ್ದಾವೆ. ಇನ್ನೊಂದು ಬಣ, ಇನ್ನೊಂದು ಬಣ ಅಂತೇಳಿ
ಟಾರ್ಗೆಟ್ ಅಂದ್ರೆ ಒಬ್ಬರ ಮೇಲೆ ಒಬ್ಬರು ಆಗ್ತಾ ಇರೋದ್ರಿಂದ ಸಾಕಷ್ಟು.
ಇಲ್ಲ ಇಲ್ಲ, ಹಾಗೆಲ್ಲ ಹೇಳಲಿಕ್ಕೆ ಆಗೋಲ್ಲ.
ಕಾಂಗ್ರೆಸ್ನಲ್ಲಿ ಇನ್ನೊಂದು ಬಣ.
ಅದು ಟಾರ್ಗೆಟ್ ಮಾಡಿದಂಥ ಒಂದು ಪಕ್ಷದಲ್ಲಿ ಆ ಸಂದರ್ಭ ಅನಿವಾರ್ಯ ಬಂದಿತ್ತು. ಆವಾಗ ಅದು ವಾಲ್ಮೀಕಿ ಸಮಸ್ಯೆ ಬಂದಿತ್ತು, ಹಗರಣ ಆಗಿತ್ತು. ಸೊ ರಾಜೀನಾಮೆ ಕೊಡಬೇಕಾಯಿತು. ಸೊ ಈಗ ಮತದಾರ ಯಾದಿ ಬಗ್ಗೆ ಗೊಂದಲ ನಿರ್ಮಾಣ ಆಯಿತು. ಸೊ ಹೀಗಾಗಿ ಇವು ಎರಡು ಘಟನೆ ನಡೆದಿದೆ. ಅದು ಎಸ್ ಟಿ ಶೋಷಿತ ಅಂತ ಹೇಳಲಿಕ್ಕಾಗೋಲ್ಲ.
ಮತ್ತೆ ಈಗ ಸೆಪ್ಟೆಂಬರ್ ಅಕ್ಟೋಬರ್
ಗೊತ್ತಾ ಅದು ಅದ್ರ ಬಗ್ಗೆ ನಮಗೇನೂ ಗೊತ್ತಿಲ್ಲ, ಅದು ಯಾವ ಕ್ರಾಂತಿ ಅಂತ ಗೊತ್ತಿಲ್ಲ.
ಕೆ ಪಿ ಸಿ ಸಿ ಬದಲಾವಣೆ, ಅಧ್ಯಕ್ಷರ ಬದಲಾವಣೆ ಜೊತೆ ಸಚಿವ ಸಂಪುಟ ಪುನರ್ರಚನೆ ಈ ವಿಚಾರ.
ಇಲ್ಲ, ಅದು ನಮ್ಮ ಮಟ್ಟದಲ್ಲಿ ಚರ್ಚೆ ಆಗೋಲ್ಲ ರೀ. ಅದು ಹೈಕಮಾಂಡು.